ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ನಿಜವಾಗ್ಲೂ ಈ ಪ್ರೋಮೋ ನೋಡೋತ್ತಿಗೆ ನನಗಂತೂ ತುಂಬ ಬೇಜಾರಾಯಿತು. ಯಾಕೆ ಅಂತಂದರೆ ಪದೇ ಪದೇ ಸೀಕ್ರೆಟ್ ರೂಮ್ಗೆ ಯಾಕೆ ರಕ್ಷಿತಾ? ಒಂದ್ಸರಿ ಸೀಕ್ರೆಟ್ ರೂಮ್ ಓಕೆ ಆಯಿತಾ, ಬಂದು ಒಂದು ವಾರದಲ್ಲೇ ರಕ್ಷಿತಾ ಎಷ್ಟೋ ಕನಸುಗಳನ್ನ ಹೊತ್ಕೊಂಡು ಬಂದಂತಹ ರಕ್ಷಿತನ್ನ ಫಸ್ಟ್ ಡೇನೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಯಿತಾ ಎಲಿಮಿನೇಟ್ ಮಾಡಿ ಸೀಕ್ರೆಟ್ ರೂಮಿಗೆ ಕಳಿಸಿದ್ರಿ. ಅವತ್ತೇನೆ ನನಗೆ ನಿಜವಾಗ್ಲೂ ಕೂಡ ತುಂಬಾ ಅನ್ಫೇರ್ ಅಂತೇಳಿ ನಾನು ವಿಡಿಯೋ ಕೂಡ ಮಾಡಿದ್ದೆ. ಅಂದರೆ ರಕ್ಷಿತನ ಎಮೋಷನ್ ಜೊತೆ, ಭಾವನೆಗಳ ಜೊತೆ ಬಿಗ್ ಬಾಸ್ ಟೀಮ್ ಆಟ ಆಡ್ತಿದ್ಯಾ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಈ ಪ್ರೋಮೋ ನೋಡಿ ಆಯಿತಾ, ನಿಜವಾಗ್ಲೂ ಓಕೆ ನಮಗೆ ಗೊತ್ತಿದೆ ರಕ್ಷಿತಾ ಸೀಕ್ರೆಟ್ ರೂಮಿಗೆ ಹೋಗ್ತಾಳೆ, ಎಲ್ಲದೂ ಗೊತ್ತಿದೆ. ಬಟ್ ಆ ರಕ್ಷಿತನ ಮುಖ ನೋಡಿದಾಗ ನಿಜವಾಗ್ಲೂ ಎಂಥವ್ರಿಗೂ ಆಯ್ತಾ ಕರುಳು ಕಿತ್ತು ಬರುತ್ತೆ. ಯಾಕೆಂದರೆ ರಜತ್ ಅಂಡ್ ಗಿಲ್ಲಿ ನಟ ರಕ್ಷಿತಾ ಮೂರು ಸಾರಿ ಧ್ರುವಂತ್ ಗಿಲ್ಲಿನ ಥೋ ಗಿಲ್ಲಿ ನಟ ಅಂತಾನೆ ಬರ್ತಾಯಿದೆ, ಧ್ರುವಂತ್ ರಕ್ಷಿತಾ ಮತ್ತು ರಜತ್ ಮೂರು ಜನ ಎದ್ದಂತಾರೆ. ಎದ್ದಂಡಾದ್ಮೇಲೆ ಈ ಮೂರು ಜನದಲ್ಲಿ ಒಬ್ಬರು ಸೇವ್ ಆಗ್ತಾರೆ, ನಿನ್ನ ಇಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಇನ್ನೇನು ರಜತ್ ಹೆಸರು ತಗೋಬೇಕು, ರಕ್ಷಿತಾ ಅಯ್ಯೋ ನಾನೇ ಸೇವ್ ಆಗ್ತೀನಿ ಅಂತೇಳಿ ಪಾಪ ಹಂಗೆ ಬಕಪಕ್ಷಿ ಥರ ಕಾಯ್ತಾ ಇರ್ತಾಳೆ. ರಜತ್ ಹೆಸರು ಹೇಳಿದ ತಕ್ಷಣನೇ ಸುದೀಪ್ ಸರ್ ಅವರು ಅವಳಿಗಂತೂ ತಡ್ಕೊಳಕ್ಕೆ ಆಗಲ್ಲ. ನಿಜವಾಗ್ಲೂ ಹೆಂಗೆ ಅನ್ಸುತ್ತೆ ಗೊತ್ತಾ, ನಂಗೊಂದು ತುಂಬ ಬೇಜಾರಾಯ್ತು. ಬಟ್ ಧ್ರುವಂತ್ ಕೇರೆ ಮಾಡ್ದಂಗೆ ಬಾಗಿಲು ತೆಗೆದ ತಕ್ಷಣ ತಿರ್ಗು ನೋಡ್ದಂಗೆ ಹೋಗ್ತಾ ಇರ್ತಾರೆ. ನಾನು ಅದಕ್ಕೆ ಹೇಳೋದು, ಧ್ರುವಂತ್ ತಲೆನೇ ಕೆಡಿಸ್ಕೊಳಲ್ಲ ಅವನು ಆಯ್ತಾ, ಅವನಿಗೆ ಅಷ್ಟು ಫೀಲಿಂಗ್ಸು ಇಲ್ಲ. ಬಟ್ಟು ರಕ್ಷಿತಾ ನಿಜವಾಗ್ಲೂ ತುಂಬ ಸ್ಯಾಡ್ ಮಾಡ್ಕೊಳ್ತಾಳೆ. ಯಾಕೆ ಪದೇ ಪದೇ ರಕ್ಷಿತಾ ಸೀಕ್ರೆಟ್ ರೂಮಿಗೆ? ಪ್ರೇಕ್ಷಕರ ಇದಕ್ಕೆ ನೀವೇ ಆನ್ಸರ್ ಹೇಳಬೇಕು ಆಯಿತಾ. ನನಗಂತೂ ಬಿಗ್ ಬಾಸ್ ಟೀಮು ರಕ್ಷಿತನ ಭಾವನೆಗಳ ಜೊತೆ ಆಟ ಆಡ್ತಿದ್ಯಾ ಅಂತ ನಂಗೆ ಅನಿಸ್ತಾ ಇದೆ. ಒನ್ ಟೈಮ್ ಓಕೆ ಸಿಕ್ ಸೀಕ್ರೆಟ್ ರೂಮು, ಬಟ್ ಪದೇ ಪದೇ ರಕ್ಷಿತಾ ಯಾಕೆ ಸೀಕ್ರೆಟ್ ರೂಮಿಗೆ? ಅಲ್ಲಿ ರಕ್ಷಿತಾ ಏನು ಗೊತ್ತಾ, ಆ ಫ್ರಂಟ್ ಡೋರಿಗೆ ಹತ್ರ ಹೋಗೋತ್ತಿಗೆ ಅಲ್ಲಿ ಏನು ನಿಂತಿರ್ತಾರೆ ಎಲ್ಲರೂ ಡೋರ್ ಹತ್ರ, ಗ್ಲಾಸ್ ಡೋರ್ ಹತ್ರ ನಿಂತಿರ್ತಾರೆ. ಮಾಳು ಅಳ್ತಾ ಇರ್ತಾರೆ, ಗಿಲ್ಲಿ ನಟ ಅಳ್ತಾ ಇರ್ತಾರೆ, ರಘು ಸರ್, ಆಮೇಲೆ ಅಶ್ವಿನಿ ಗೌಡ, ಈ ನಾಲ್ಕೇ ಜನ ಹತ್ತಿದ್ದು. ಅಶ್ವಿನಿ ಗೌಡ, ರಘು ಸರ್, ಮತ್ತೆ ನಮ್ಮ ಮಾಳು, ಮತ್ತೆ ಗಿಲ್ಲಿ ನಟ ಆಯ್ತಾ. ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾರೆ. ಅವಾಗ ರಕ್ಷಿತಾ ಸರ್ ನಾನು ಮತ್ತೆ ಬರಲ್ಲ ಸರ್, ಈಗ ಹೋದ್ರೆ ನಾನು ಮತ್ತೆ ಬರಲ್ಲ ಸರ್, ಬಾಯ್ ಸರ್ ಅಂತ. ನನಗೆ ನಿಜವಾಗ್ಲೂ ಅದನ್ನ ಕೇಳಿದಾಗ ಯಪ್ಪ ನನ್ಗೆ ನಂಗೆ ಗೊತ್ತಿದೆ ಆಯ್ತಾ, ಈಗ ನಾನು ನನಗೆ ಅಳು ಬರ್ತಿದೆ ಹಾಗೆ ಹೀಗೆ ಅಂದರೆ ನಿಮ್ಗೆ ಅದೊಂಥರ ಫೇಕ್ ಅನ್ನಿಸ್ಬೋದು ಆಯಿತಾ. ಬಟ್ ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ, ಅದೊಂಥರ ಏನೋ ಒಳಗಡೆಯಿಂದ ನಮಗೆ ಗೊತ್ತಿಲ್ಲದೆ ರೀತಿ ಆ ಎಮೋಷನ್ ಆಚೆ ಬರುತ್ತೆ ಆ ಪ್ರೋಮೋ ನೋಡುವಾಗ. ನಾನು ಯಾವಾಗ್ಲೂ ಒಂದು ಪ್ರೋಮೋನ ಒಂದು ಸರಿ ಎರಡು ಸರಿಗಿಂತ ಜಾಸ್ತಿ ನೋಡಲ್ಲ ನಾನು. ಯಾವುದೇ ಪ್ರೋಮೋನಾಗಲಿ ನಾನು ಒಂದು ಸರಿ ಆಯಿತಾ, ಏನಾದರೂ ಒಂದು ಅದರೊಳಗಡೆ ಏನೋ ಕಂಟೆಂಟ್ ಮಿಸ್ ಆಗಿದ್ರೆ ಎರಡು ಸರಿ ನೋಡ್ತೀನಿ ಅಷ್ಟೇ. ಬಟ್ ಈ ಪ್ರೋಮೋನ ಸತತ ಆರು ಬಾರಿ ನೋಡಿದ್ದೀನಿ ನಾನು. ಈ ಪ್ರೋಮೋನ ಆರು ಸರಿ ನೋಡಿದ್ದೀನಿ ಪ್ರೋಮೋನ. ನಂಗೆ ಏಕೆ ಅಂತಂದರೆ ಆ ಎಮೋಷನ್ ಇದೆಯಲ್ಲ, ಅದು ಅದೊಂಥರ ಅದು ಅಂದರೆ ನನಗೆ ನಮಗೆ ಗೊತ್ತಿದೆ, ಹೊರಗಡೆ ಪ್ರೇಕ್ಷಕರಿಗಾಗಲಿ ಫ್ಯಾನ್ಸಿಗಾಗಲಿ ನಮಗೆ ಗೊತ್ತಿದೆ, ಓಕೆ ಇದು ಸೀಕ್ರೆಟ್ ರೂಮಿಗೆ ಕಳಿಸ್ತಿದ್ದಾರೆ ಅಂತ. ಬಟ್ ಒಳಗಡೆ ಇರುವಂತಹ ಆ ಕಂಟೆಸ್ಟೆಂಟ್ಗಳಿಗೆ ಯಾರಿಗೂ ಗೊತ್ತಿಲ್ಲ, ರಕ್ಷಿತನಿಗೂ ಗೊತ್ತಿಲ್ಲ. ನಾನು ನಿಜವಾಗ್ಲೂ ಆಯಿತಾ ಸೀಕ್ರೆಟ್ ರೂಮಿಗೆ ಹೋಗ್ತಾ ಇದ್ದೀನಾ ಇಲ್ಲ ನಾನು ಎಲಿಮಿನೇಟ್ ಆಗ್ತಿದ್ದೀನಾ ಅಂತ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ತ್ರಿವಿಕ್ರಮರಿಗೂ ಕೂಡ ಈ ರೀತಿ ಒಂದು ನಡೆದಿತ್ತು. ನಿಮಗೆ ಯಾರಾದರೂ ಆಯಿತಾ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋದು ನಾನು ನಿಮಗೆ ಹೇಳ್ತೀನಿ. ತ್ರಿವಿಕ್ರಮರಿಗೂ ಕೂಡ ಇದೇ ರೀತಿ ಒಂದು ಫೇಕ್ ಎಲಿಮಿನೇಷನ್ ನಡೆದಿತ್ತು. ಅಂದರೆ ಅವ್ರೇನು ಸೀಕ್ರೆಟ್ ರೂಮಿಗೆ ಹೋಗಿರಲಿಲ್ಲ. ಇಲ್ಲೂ ಕೂಡ ನನಗನ್ಸೋ ಪ್ರಕಾರವಾಗಿ ಧ್ರುವಂತಾಗಲಿ ರಕ್ಷಿತ ಆಗಲಿ ಸೀಕ್ರೆಟ್ ರೂಮ್ಗೆ ಹೋಗಿ ಒಂದು ದಿನನೋ ಇಲ್ಲ ಒಂದು ಅರ್ಧ ದಿನನೋ ಇದ್ದು ಬರಲ್ಲ, ಅದು ಯಾವುದೂ ಇಲ್ಲ. ಸುಮ್ಮನೆ ನೂರೆಂಟು ವಿಡಿಯೋ ಬರ್ತಾ ಇದೆ, ದಯವಿಟ್ಟು ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ ಆಯಿತಾ. ನಾನು ನಿಮ್ಗೆ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮರ್ಗೂ ಕೂಡ ಈಗ ನಡೆದಿತ್ತು ಒಂದು ಫೇಕ್ ಎಲಿಮಿನೇಷನ್ ಅಂತ. ಸ್ವಲ್ಪ ಸಮಯ ಆದಮೇಲೆ ಅಂದರೆ ಬೆಳಗ್ಗೆ ಪ್ರೋಮೋದಲ್ಲಿ ನಮಗೆ ತೋರಿಸಿದ್ರು. ಅವತ್ತು ಅಷ್ಟೇ ನಿಜವಾಗ್ಲೂ ಆಯಿತಾ ಈ ಎಮೋಷನ್ ಅನ್ನೋದಿದೆಯಲ್ಲ, ಯಾಕೆಂದರೆ ವಿನ್ನರ್ ಆಗ್ತೀನಿ ಅಂತ ತಿಳ್ಕೊಂಡಂಥ ತ್ರಿವಿಕ್ರಮರು ಸಡನ್ನಾಗಿ ಎಲಿಮಿನೇಟ್ ಅಂತ ಆದಾಗ ಅವ್ರ ಭಾವನೆಗಳಿಗೆ ಅವ್ರಿಗೆ ಎಷ್ಟು ನೋವಾಗಿರುತ್ತಲ್ವ. ಅದನ್ನು ನಾನು ಇವತ್ತು ರಕ್ಷಿತನ್ನ ನೋಡಿದಾಗ ಅವಳ ಭಾವನೆಗಳಿಗೆ ಎಲ್ಲೋ ಆಯ್ತಾ ಧಕ್ಕೆ ಆಗ್ತಿದೆಯಾ, ಅವಳಿಗೆ ಮೋಸ ಆಗ್ತಿದೆಯಾ ಬಿಗ್ ಬಾಸ್ ಮನೇಲಿ. ಯಾಕೆಂದರೆ ಒಂದ್ಸರಿ ಓಕೆ ಸೀಕ್ರೆಟ್ ರೂಮ್, ಮತ್ತು ಬಟ್ ಪದೇ ಪದೇ ಈ ಎಲಿಮಿನೇಷನ್ ನಾಟಕ ಏನಕ್ಕೆ ರಕ್ಷಿತನ ಜೊತೆ ಅಂತ ನನಗನ್ನಿಸ್ತಾ ಇದೆ. ಬಿಗ್ ಬಾಸ್ ಟೀಮ್ ಯಾಕೆ ಬೇಕು ಬೇಕು ಅಂತಾನೆ ಆಯ್ತಾ ರಕ್ಷಿತನ ವಿಷಯದಲ್ಲಿ ಈ ಥರ ಪದೇ ಪದೇ ಎಲಿಮಿನೇಟ್ ನಾಟಕ ಯಾಕೆ ಆಡ್ತಾ ಇದೆ? ಯಾಕೆ ಅಂತಂದರೆ ನಾನು ನಿಮ್ಗೆ ಇನ್ನೂ ಆಯ್ತಾ, ನಾ ನೀವು ಈಗ ಹೇಳ್ಬೋದು ನೀನು ರಕ್ಷಿತನ ಬಕೆಟ್ಟು ಆಯ್ತಾ ಡ್ರಮ್ಮು ಸಿಂಟ್ಯಾಂಕ್ ಅಂತ. ನಾನು ರಿಯಲ್ ಫ್ಯಾಕ್ಟ್ ಮಾತಾಡ್ತಾ ಇದ್ದೀನಿ, ರಿಯಲ್ ಫ್ಯಾಕ್ಟ್ ಇದು. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ ಆಯ್ತಾ. ನನಗೇನು ವಿಡಿಯೋ ಮಾಡಬೇಕು ನಾನು ಮಾಡ್ತೀನಿ, ನೀವು ನೋಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ಹೇಳೋದು ಆನೆಸ್ಟ್ ಅಂದರೆ ನೋಡಿ, ಇಲ್ಲ ನೋಡಬೇಡಿ. ಇಲ್ಲಿ ನೋಡಿ ಆಯಿತಾ, ಒಬ್ಬ ಕಂಟೆಸ್ಟೆಂಟಿಗೆ ಒಂದು ಸಾರಿ ಆಯಿತಾ ಎಲಿಮಿನೇಟನ್ನು ಒಂದು ಪೆಟ್ಟನ್ನು ತಿಂದು ಆಚೆ ಹೋಗಿ ಬಂದಂತಹ ಕಂಟೆಸ್ಟೆಂಟ್ಗಳಿಗೆ ಆಯಿತಾ ನಿಜವಾಗ್ಲೂ ಒಂದು ಭಯ ಮೂಡುತ್ತೆ ಆಯಿತಾ. ಒಂದು ಭಯ ಅಂತಂದರೆ ಏನು, ರಕ್ಷಿತಾ ಆಯಿತಾ ನಗ್ನಗ್ತಾ ಗೇಮ್ ಆಡಿಕೊಂಡು ಎಲ್ಲರ ಹತ್ರ ಕಾಮಿಡಿ ಮಾಡಿಕೊಂಡು ಸೂಪರ್ ಆಗಿದ್ದಾಳೆ. ಈಗ ಒಂದ್ಸರಿ ಅವಳಿಗೆ ಈ ಎಲಿಮಿನೇಟ್ ಅನ್ನೋದು ಒಂದು ಭಯ ಅವಳು ಒಳಗಡೆ ಕೂರ್ತು ಅಂತಂದರೆ ಅದು ಮುಂದಿನ ಆಟಕ್ಕೆ ಅವಳಿಗೆ ತೊಂದರೆ ಆಗುತ್ತೆ. ಅವಳು ಭಯ ಪಡ್ತಾಳೆ, ಏನು ಮಾತನಾಡಿದ್ರೆ ಏನಾಗುತ್ತೋ, ಏನು ಮಾಡಿದ್ರೆ ಏನಾಗುತ್ತೋ ಅಂತ ಭಯ ಪಡ್ತಾಳೆ. ಅಂದರೆ ಆ ಭಾವನೆ ಏನಿದೆ ಅಲ್ವಾ ಅವಳಿಗೆ, ಅದಕ್ಕೆ ಹರ್ಟ್ ಆಗುತ್ತೆ. ಅಯ್ಯೋ ನಾನು ಈಗ ಮಾಡಿದ್ರೆ ಏನಾದರೂ ನಾನು ಮತ್ತೆ ಎಲಿಮಿನೇಟ್ ಮಾಡ್ಬೋದೇನೋ, ಆಯಿತಾ ಓಕೆ ಆಲ್ರೆಡಿ ನಾನು ಎರಡು ಸರಿ ಎಲಿಮಿನೇಟ್ ಆಗಿ ಮತ್ತೆ ಮನೆ ಒಳಗಡೆ ಬಂದಿದ್ದೀನಿ ಆಯಿತಾ. ಅದು ಫೇಕೇ ಇರ್ಬೋದು, ಫಸ್ಟು ಏನು ಫಸ್ಟ್ ಡೇ ಆಗಿದ್ದು ಫೇಕ್ ಎಲಿಮಿನೇಷನ್ನೇ ಆಗಿರ್ಬೋದು, ಅದು ಸೀಕ್ರೆಟ್ ರೂಮಲ್ಲೇ ಇಟ್ಟಿರ್ಬೋದು ರಕ್ಷಿತನ. ಬಟ್ ಎಲಿಮಿನೇಷನ್ ಎಲಿಮಿನೇಷನ್ನೇ, ಅದು ಫೇಕ್ ಎಲಿಮಿನೇಷನ್ ಫೇಕ್ ಎಲಿಮಿನೇಷನ್ನೇ, ಸೀಕ್ರೆಟ್ ರೂಮ್ ಸೀಕ್ರೆಟ್ ರೂಮೇ. ಅವಳಿಗೆ ಮನಸ್ಸಲ್ಲಿ ನಿಜವಾಗ್ಲೂ ಒಂದು ಭಯ ಸ್ಟಾರ್ಟ್ ಆಗುತ್ತೆ. ನಾನು ಎರಡು ಸರಿ ಆಲ್ರೆಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಬಂದಿದ್ದೀನಿ, ಮೂರನೇ ಸರಿ ನಾನು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದೇನೋ ಅನ್ನೋ ಒಂದು ಭಯ ಆಟೋಮೆಟಿಕ್ ಆಗಿ ರಕ್ಷಿತನಿಗೆ ಬರುತ್ತೆ. ರಕ್ಷಿತನಿಗಷ್ಟೇ ಅಲ್ಲ, ರಕ್ಷಿತನ ಜಾಗ ರಕ್ಷಿತನ ಜಾಗದಲ್ಲಿ ನಾನೇ ಇದ್ರೂ ಕೂಡ ಖಂಡಿತವಾಗ್ಲೂ ಅದು ಬಂದೇ ಬರುತ್ತೆ.
ಯಾಕೆ ಅಂತಂದರೆ ಅವಳು ಈಗ ಇಷ್ಟು ದಿನ ಪಾಪ ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾಳೆ, ತಮಾಷೆಯಾಗಿ ಕಾಮಿಡಿಯಾಗಿ ನಮ್ಮ ರಘು ಸರ್ ಜೊತೆ, ಗಿಲ್ಲಿ ನಟನ ಜೊತೆ, ಎಲ್ಲರ ಜೊತೆ ತುಂಬ ಚೆನ್ನಾಗಿದ್ದಾಳೆ. ಈಗ ಅವಳು ಒಂದು ಸರಿ ಈಗ ಬಿಗ್ ಬಾಸ್ನ ಬಿಗ್ ಬಾಸ್ ಮನೆ ಎಂಟ್ರೆನ್ಸ್ ಏನ ಆ ಫ್ರಂಟ್ ಡೋರ್ನ ಆಯ್ತಾ ಓಪನ್ ಆಗಿ ಆ ಡೋರಿಂದ ಆಚೆ ಹೋಗಿ ಮತ್ತೆ ಬಂದ್ಲು ಅಂದರೆ ಅವಳಿಗೆ ಭಯ ಹುಟ್ಟುತ್ತೆ, ಮೂರನೇ ಸರಿ ನಿಜವಾಗ್ಲೂ ನಾನು ಎಲಿಮಿನೇಟ್ ಮಾಡ್ತಾರೇನೋ ಅಂತ. ತುಂಬ ಜನ ಹೇಳ್ತೀರಾ, ಅಯ್ಯೋ ಅವಳೇನು ಇನ್ನೋಸೆಂಟ್ ಅಲ್ಲ, ಅವಳಿಗೆ ಎಲ್ಲ ಗೊತ್ತಿದೆ, ಅವಳು ಡ್ರಾಮಾ ಅಂತ. ಒಂದು ತಿಳ್ಕೊಳ್ಳಿ, ರಕ್ಷಿತನಿಗೆ ನಿಜವಾಗ್ಲೂ ಕೂಡ ಈ ಬಿಗ್ ಬಾಸ್ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ. She is not a Bigg Boss person. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ರಕ್ಷಿತಾ ಯಾವಾಗಲೂ ಕೂಡ ಆಯಿತಾ ಅವಳ ಜೀವನದ ಗುರಿಯನ್ನು ಮುನ್ನುಗ್ಗಿ ಹೋಗುವಂತಹ ಹೆಣ್ಮಗಳು, ಏನಾದರೂ ಒಂದು ಅಚೀವ್ ಮಾಡ್ಬೇಕಂತ ಮುನ್ನುಗ್ಗಿ ಹೋಗೋ ಹೆಣ್ಮಗಳು ಯಾವತ್ತೂ ಕೂಡ ಅವಳು ಆಯಿತಾ ಏನೋ ಒಂದು ನನಗೆ ಈಸಿಯಾಗಿ ಸಿಗುತ್ತೆ ಅಂತ ತಿಳ್ಕೊಂಡು ಹೆಣ್ಮಗಳಲ್ಲ. ಹಾಗಾಗಿ ಕಷ್ಟಪಟ್ಟು ಮೇಲ್ ಬಂದಿರುವಂತಹ ರಕ್ಷಿತಾ ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಮನೆನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾಳೆ, ಗೇಮ್ ಕೂಡ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾಳೆ. ಬಟ್ ಪದೇ ಪದೇ ಈ ತರ ಎಲಿಮಿನೇಷನ್ ನಾಟಕ ಮಾಡ್ತಾ ಇರೋಂಥ ಬಿಗ್ ಬಾಸ್ ಟೀಮಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ನನಗಂತೂ ನಿಜವಾಗ್ಲೂ ತುಂಬಾನೇ ಬಿಗ್ ಬಾಸ್ ಮೇಲೆ ಯಾಕೋ ಬೇಸರ ಆಗ್ತಾ ಇದೆ. ಯಾಕೆಂದ್ರೆ ಈ ಪ್ರೋಮೋ ನೋಡಿ ಸ್ನೇಹಿತರೆ, ಆ ಹುಡುಗಿ ಸರ್ ನಾನು ಮತ್ತೆ ಬರಲ್ಲ ಸರ್, ಮತ್ತೆ ನಾನು ಹೋದ್ರೆ ಬರಲ್ಲ ಸರ್ ಅಂತ ಆ ಮುಖನ ಚಿಕ್ಕಕ್ ಮಾಡ್ಕೊಂಡು ಆಯ್ತಾ ಹೇಳೋಬೇಕಾದ್ರೆ ನಿಜವಾಗ್ಲೂ ಎಂಥರಿಗೂ ನೋವಾಗುತ್ತೆ ನೋಡಿ. ಒಂದು ತಿಳ್ಕೊಳ್ಳಿ ಆಯ್ತಾ, ಯಾವಾಗಲೂ ಅಷ್ಟೇನೆ ಆಯ್ತಾ, ಎಲಿಮಿನೇಷನ್ ಅನ್ನೋದು ಆಯ್ತಾ ಅದು ಫೇಕಾ ಇಲ್ಲ ಸೀಕ್ರೆಟ್ ರೂಮಿಗೆ ಕಳಿಸ್ತಾರ ಅದು ಸೆಕೆಂಡ್ರಿ. ಬಟ್ ರಕ್ಷಿತನ್ಗೆ ಯಾಕೆ ಪದೇ ಪದೇ ಅದನ್ನ ನಾನು ಕೇಳ್ತಿರೋದು, ರಕ್ಷಿತನ್ಗೆ ಯಾಕೆ ಪದೇ ಪದೇ ಅವಳ ಎಮೋಷನ್ ಜೊತೆ ಯಾಕೆ ಬಿಗ್ ಬಾಸ್ ಟೀಮು ಆಟ ಆಡ್ತಾ ಇದೆ? ಅದಲ್ದೇನೆ ಓಕೆ, ನಿಮಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ. ರಕ್ಷಿತನ್ಗೆ ನೋಡಿ ಎಷ್ಟು ಮೋಸ ಆಗುತ್ತೆ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ. ರಕ್ಷಿತನಿಗೆ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸೇ ಕೊಡ್ಲಿಲ್ಲ ಚೈತ್ರ ಕುಂದಾಪುರ ಅವರು. ಆಯ್ತಾ, ಇದ್ರ ಬಗ್ಗೆ ಸುದೀಪ್ ಸರ್ ಅವ್ರು ಮಾತನೇ ಆಡ್ಲಿಲ್ಲ. ನನ್ಗೆ ನನ್ಗಿತ್ತು ಈ ವಿಷಯ ಮಾತನಾಡಬೇಕು ಸುದೀಪ್ ಸರ್ ಅವರು, ಯಾಕೆ ಅವಳಿಗೆ ಆಯ್ತಾ ನಾಮಿನೇಷನ್ ಮಾಡುವಂತಹ ಒಂದು ಅಧಿಕಾರ ಕೊಡ್ಲಿಲ್ಲ ರಕ್ಷಿತನ್ಗೆ ಅಂತ ನನ್ಗೊಂದು ಆಸೆ ಇತ್ತು, ಕೇಳ್ತಾರೇನೋ ಸುದೀಪ್ ಸರ್ ಅವರು ಅಂತ. ಬಟ್ ನಿನ್ನೆ ಎಪಿಸೋಡಲ್ಲಿ ಕೇಳಲಿಲ್ಲ. ಫಸ್ಟ್ ಆಫ್ ಆಲ್ ನಿನ್ನೆ ಎಪಿಸೋಡು ಫುಲ್ ಬೋರಿಂಗು, ಬರೀ ರಜತ್ತು ಹಾ ಅಶ್ವಿನಿ ಗೌಡ ಅದು ಬಿಟ್ರೆ ಬೇರೆ ಏನೂ ಇರಲಿಲ್ಲ ಅಂತ ಇಂಪಾರ್ಟೆಂಟ್ ಏನೂ ಇರಲಿಲ್ಲ ನಿನ್ನೆ ಎಪಿಸೋಡಲ್ಲಿ. ಅದಕ್ಕೆ ನಾನು ಫಸ್ಟಿಗೆ ಎಪಿಸೋಡ್ ರಿವ್ಯೂನೇ ಮಾಡಿಬಿಟ್ಟಿದ್ದೆ ಆಯ್ತಾ. ನೀವು ಯಾರಾದ್ರೂ ನೋಡಿದ್ರು ಗೊತ್ತಿರುತ್ತೆ, ಸ್ಯಾಟರ್ಡೆ ಎಪಿಸೋಡಿನ ಮುನ್ನೋಟ ಅಂತೇಳಿ ಎಪಿಸೋಡಿನ ರಿವ್ಯೂನೇ ಫಸ್ಟೇ ಮಾಡಿಬಿಟ್ಟಿದ್ದೆ ನಾನು. ಅಂದ್ರೆ ಅದ್ರಲ್ಲಿ ಏನು ಇಲ್ಲ ಅಂತ ನಂಗೆ ಗೊತ್ತಿತ್ತು. ಓಕೆ, ಅದಾದ್ಮೇಲೆ ಏನು ಸ್ಪಂದನ ಮತ್ತು ಕಾವ್ಯ ಆಯ್ತಾ, ರಕ್ಷಿತಾ ಏನು ಸಿನಿಮಾ ಮಾಡಿದಾಳ, ಶೋ ಮಾಡಿದಾಳ, ಏನು ಸೀರಿಯಲ್ ಮಾಡಿದಾಳ, ಅವಳಿಗೆ ಜನ ಸೇವ್ ಮಾಡಕ್ಕೆ ಅಂತ ಮಾತನಾಡಿದ್ರು. ಇದ್ರ ಬಗ್ಗೆ ಕೂಡ ನಾನು ಸುದೀಪ್ ಸರ್ ಅವರು ಎಲ್ಲೋ ಒಂದು ವಿಷಯ ಕೇಳ್ತಾರೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲೋ ಕೇಳಲಿಲ್ಲ. ಬಟ್ ಇಲ್ಲಿ ರಕ್ಷಿತರ ವಿಷಯ ಬಂದಾಗ ತುಂಬ ಬುಮ್ ಅಂತೇಳಿ ಆಯ್ತಾ ಹೈಲೈಟ್ ಆಗೋ ಅಂಥದ್ದು. ಬೇರೆಯವರು ರಕ್ಷಿತಗೆ ಏನಾದರೂ ತಪ್ಪಾಗಿ ಮಾತನಾಡಿದಾಗ ಯಾಕೆ ಇದ್ರ ಬಗ್ಗೆ ಆಯ್ತಾ ವಿಚಾರಣೆ ಮಾಡಲ್ಲ, ಇದ್ರ ಬಗ್ಗೆ ಕೇಳಲ್ಲ ಅನ್ನೋದು ಕೂಡ ನನಗೊಂದು ಆಯ್ತಾ ಸಂಶಯ ಇದೆ. ಅದಲ್ಲದೆ ಇವತ್ತಿನ ಏನು ಈ ಎಲಿಮಿನೇಷನ್ ಡ್ರಾಮಾ, ಈ ಸೀಕ್ರೆಟ್ ಸೀಕ್ರೆಟ್ ರೂಮ್ ಡ್ರಾಮಾ ಇದೆಲ್ಲವೂ ಕೂಡ ನಿಜವಾಗ್ಲೂ ಆಯ್ತಾ ರಕ್ಷಿತನ ಮನಸ್ಸಿಗೆ ಒಂಥರ ಘಾಸಿಯಾಗಿರುತ್ತೆ, ಒಂಥರ ಭಯ ಉಂಟು ಭಯ ಉಂಟು ಮಾಡಿರುತ್ತೆ. ಮುಂದಿನ ಆಯ್ತಾ ರಕ್ಷಿತನ ಆಟದಲ್ಲಿ ಬದಲಾವಣೆಗಳಾಗುವಂಥ ಚಾನ್ಸಸ್ ತುಂಬಾ ಇದೆ. ಯಾಕೆಂತಂದ್ರೆ ಅದು ನೀನು ಪುಟ್ಟ ಹುಡುಗಿ ಆಯ್ತಾ, ಅವಳಿಗೆ ಈ ಬಿಗ್ ಬಾಸಿನ ಮರ್ಮ ಮತ್ತು ಈ ಬಿಗ್ ಬಾಸಿನ ಹೈಡ್ರಾಮಾಗಳು ಅಷ್ಟಾಗಿ ರಕ್ಷಿತನು ಗೊತ್ತಿಲ್ಲ. ಹಾಗಾಗಿ ಅವಳು ಭಯಪಡುವಂತಹ ಚಾನ್ಸಸ್ ಕೂಡ ಇದೆ. ನಾನು ನಿಮಗೆ ಹೇಳಕ್ ಬರ್ತಿರೋದು ಒಂದೇನೆ, ಎಲ್ಲ ರಕ್ಷಿತಾ ಫ್ಯಾನ್ಸಿಗೂ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಿ. ಏನೋ ಒಂದು ವಿಷಯನ ನೀವು ಪ್ರೋಮೋದಲ್ಲೋ ಮತ್ತೆಲ್ಲೋ ನೋಡ್ತೀರಾ ಅಂದ್ರು ದಯವಿಟ್ಟು ಆಯ್ತಾ ಇಂಪ್ಲೂಯೆನ್ಸ್ ಆಗಬೇಡಿ. ಯಾಕೆಂದರೆ ಬಿಗ್ ಬಾಸ್ ಡ್ರಾಮಾ ನನಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಬಿಗ್ ಬಾಸಿನ ಐ ಡ್ರಾಮಾಗಳು ಆಯ್ತಾ ತುಂಬ ನಡೀತಾ ಇರ್ತವೆ. ಒಂದು ಕಂಟೆಸ್ಟೆಂಟನ್ನು ಪಾಸಿಟಿವ್ ಆಗಿ ತೋರಿಸ್ಬೇಕು ಅಂದರೆ ಪಾಸಿಟಿವ್ ಆಗಿ ತೋರಿಸ್ತಾರೆ, ಒಂದು ಕಂಟೆಸ್ಟೆಂಟನ್ನು ನೆಗೆಟಿವ್ ಆಗಿ ತೋರಿಸ್ಬೇಕು ಅಂದರೆ ನೆಗೆಟಿವ್ ಆಗಿ ತೋರಿಸ್ತಾರೆ. ಎಲ್ಲವೂ ಕೂಡ ಬಿಗ್ ಬಾಸ್ನ ಕ್ಯಾಮ್ರಾಮ್ಯಾನ್ ಕೈಯಲ್ಲಿದೆ, ಬಿಗ್ ಬಾಸ್ನ ಎಡಿಟರ್ ಕೈಯಲ್ಲಿದೆ, ಬಿಗ್ ಬಾಸ್ನ ಡೈರೆಕ್ಟರ್ ಕೈಯಲ್ಲಿದೆ. ಹಾಗಾಗಿ ದಯವಿಟ್ಟು ಅಕಸ್ಮಾತ್ ರಕ್ಷಿತಾ ಸೋಮವಾರ ಬೆಳಿಗ್ಗೆ ಬರ್ತಾರೆ ಪ್ರೋಮೋದಲ್ಲಿ, ಬಂದಾಗ ಆಯ್ತಾ ಸೋಮವಾರದಿಂದ ನಿನ್ ಏನು ಎಪಿಸೋಡ್ಗಳು ಬರ್ತವೆ, ರಕ್ಷಿತಾ ಏನಾದರೂ ಸ್ವಲ್ಪ ಬದಲಾವಣೆ ಕಂಡ್ರೆ ರಕ್ಷಿತನಲ್ಲಿ ಸಡನ್ ಆಗಿ ಆಯ್ತಾ ನೀವು ಏ ರಕ್ಷಿತಾ ಬದಲಾಗಿದ್ದಾಳೆ, ರಕ್ಷಿತಾ ಆಗ ಮಾಡಿದ್ಲು ಈಗ ಮಾಡಿದ್ಲು ಅಂತ ಒಂದು ಡಿಸಿಷನ್ ನಿಮಗೆ ಬರಬೇಡಿ ಅನ್ನೋದು ನನ್ನ ಒಂದು ಮಾತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.